ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ.
ತಿಂತಣಿ ಬ್ರಿಡ್ಜ್ ಕನಕಪೀಠದ ಶ್ರೀ ಸಿದ್ದರಾಮಾನಂದ ಮಹಾಸ್ವಾಮೀಜಿಯವರು ಶ್ರಾವಣ ಮಾಸದ ಅಂಗವಾಗಿ ಹಾಲುಮತ ಧರ್ಮ ಮತ್ತು ಪರಿಸರ ಜಾಗೃತಿ ಯಾತ್ರೆ ಕಾರ್ಯಕ್ರಮ ಪಟ್ಟಣದ ಮೇಗಳಪೇಟೆಯಲ್ಲಿ ಜರುಗಿತು. ಶ್ರೀ ಸಿದ್ದರಾಮಾನಂದ ಮಹಾಸ್ವಾಮೀಜಿಯವರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಮಾತನಾಡಿದರು. ಹಾಲುಮತ ಸಮಾಜದ ಯುವಕರು ತಾಳ್ಮೆಯಿಂದ ಇರಬೇಕು ಹಾಗೂ ಯಾವುದೇ ದುಶ್ಚಟಗಳಿಗೆ ಬಲಿಯಾಗಬಾರದು ಮತ್ತು ತಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವ ಮೂಲಕ ಸಮಾಜದ ಹಿರಿಯರು ಉತ್ತಮವಾದ ಶಿಕ್ಷಣ ಕೊಡಿಸಬೇಕು ಎಂದರು. ಈ ಸಂದರ್ಭದಲ್ಲಿ ದೊಡ್ಡ ಸಿದ್ದಯ್ಯ ಸ್ವಾಮಿಗಳು, ಬೀರಲಿಂಗ ದೇವರು, ಪುರಸಭೆ ಸದಸ್ಯ ಶಿವನಾಗಪ್ಪ ಬಡಕುರಿ, ಸಣ್ಣ ಸಿದ್ದಯ್ಯ, ಜ್ಞಾನಪ್ಪ ಹೊಳ್ಳಾಚಿ, ಅಯ್ಯಪ್ಪ ಸ್ವಾಮಿ, ಹೊಳೆಯಪ್ಪ ಸೇರಿದಂತೆ ಮುಂತಾದವರು ಇದ್ದರು. star of karnataka ವರದಿ ರಮೇಶ್ ತುಂಬಲಗಡ್ಡಿ, ಮುದುಗಲ್.